ರಾಮ ಮಂದಿರ ಉದ್ಘಾಟನೆ ಇರುವಂಥ ಹಿನ್ನೆಲೆಯಲ್ಲಿ ಸೊ ಕೊಪ್ಪಳದ ಈ ಹೆಬ್ಬಾಳ ಮಠದ ಸ್ವಾಮೀಜಿಗೆ ಅಧಿಕೃತವಾಗಿ ಆಹ್ವಾನ ಬಂದಿದೆ. ಸೊ ಸ್ವಾಮೀಜಿಯನ್ನ ಸನ್ಮಾನಿಸಿ ಅಯೋಧ್ಯೆಗೆ ಕಳುಹಿಸಿದ್ದಾರೆ ಅವರ ಭಕ್ತಾದಿಗಳು. ಸ್ವಾಮೀಜಿಗಾಗಿ ರಾಮ ಮಂದಿರದ ಟ್ರಸ್ಟ್ನಿಂದ ಈಗ ವಿಮಾನ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆಯ ಹೆಬ್ಬಾಳದ ನಾಗಭೂಷಣ ಶಿವಾಚಾರ್ಯರಿಗೆ ಅಧಿಕೃತವಾಗಿ ಆಹ್ವಾನ ಬಂದಿದೆ. ಶ್ರೀಗಳಿಗೆ ಸನ್ಮಾನಿಸಿ ಭಕ್ತರು ಕಳುಹಿಸಿಕೊಟ್ಟಿದ್ದಾರೆ. ಶ್ರೀರಾಮ ಮಂದಿರ ಉದ್ಘಾಟನೆಯಲ್ಲಿ ಸ್ವಾಮೀಜಿಯವರು ಕೂಡ ಭಾಗಿಯಾಗ್ತಾ ಇದ್ದಾರೆ.
ಇಲ್ಲಿಂದ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಮೊದಲು ಬೆಂಗಳೂರಿಗೆ ಹತ್ತೊಂಬತ್ತನೇ ತಾರೀಕು ಹೋಗ್ತೀನಿ. ಅಲ್ಲಿ ಹತ್ತೊಂಬತ್ತನೇ ತಾರೀಕಿನಿಂದ ನಮಗೆ ಫ್ಲೈಟ್ ವ್ಯವಸ್ಥೆ ಇದೆ. ಇಪ್ಪತ್ತಕ್ಕೆ ನಾವು ಅಲ್ಲಿ ಬಿಡ್ತೀನಿ. ಬೆಂಗಳೂರಲ್ಲಿ ಅಯೋಧ್ಯೆಗೆ ಮುಟ್ತೀವಿ. ಅಲ್ಲಿ ನಮಗೆ ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯಕರ್ತರೆಲ್ಲರೂ ಸಹ ಬಂದು ಆಮಂತ್ರಣ ಕೊಟ್ಟರು. ಮಠಕ್ಕೆ, ಹೆಬ್ಬಾಳ ಮಠಕ್ಕೆ ಬಂದು ಆಮಂತ್ರಣ ಕೊಟ್ಟಿದ್ದಾರೆ ಮೊನ್ನೆ ತಾನೇ. ಹೀಗಾಗಿ ಒಂದು ವಿಶ್ವ ಹಿಂದೂ ಪರಿಷತ್ತಿನ ಒಂದು ಆಮಂತ್ರಣದ ಮೇರೆಗೆ ಒಂದು ಭಕ್ತರ ಅಪೇಕ್ಷೆನೂ ಇತ್ತು, ಅಜ್ಜರು ಹೋಗಲಿ ಅನ್ನೋ ಉದ್ದೇಶ ಇತ್ತು. ಏನೋ ಯೋಗ ಯೋಗ ಎಲ್ಲ ಕೂಡಿ ಬಂತು. ಅದು ದೈವ ಸಂಕಲ್ಪ ಅಂತ ನಾನು ಭಾವಿಸ್ಕೊತೀನಿ. ಹೀಗಾಗಿ ಮತ್ತು ಹೋಗುವಂಥ ಅವಕಾಶ ದೇವರಿಂದ ಬಂದಿದೆ. ಅದ್ರ ಬಗ್ಗೆ ನಾನು ಏನು ಹೇಳೋದಂದರೆ, ನಂದೇನೋ ಒಂದು ಭಾಗ್ಯ ಅಂತ ತಿಳ್ಕೊತೀನಿ ನಾನು, ನನ್ನ ಗುರು ಕೃಪಾ ಅಂತ ತಿಳ್ಕೊತೀನಿ.
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.